ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈಗಲೇ ಹೇಳು ತ್ರಿಶೂಲ್, ಹುಡುಗಿರನ್ನ ದೂರ ಇಡೋನು ಯಾಕೆ ಟೀಚರ್ ಮನೆಗೆ ಪದೇ ಪದೇ ಹೋಗೋದು ನೀನು? ಅಲ್ಲಿರುವ ಅಪಾರ್ಟ್ಮೆಂಟ್ ಅವರು ನನಗೆ ಸುಮಾರು ಸತಿ ಹೇಳಿದ್ದಾರೆ. ಬೆಳಿಗ್ಗೆ ಹೋಗೋದು, ನೈಟ್ ಹೋಗೋದು, ಏನಿದೆಲ್ಲ? ಇದೆಲ್ಲ ನೋಡಿ ಜನ ಏನಂತಾರೆ ಗೊತ್ತಾ? ಮದುವೆ ಆಗದೆ ಇರೋ ನೀನು, ಮದುವೆ ಆಗಿ ಮಗು ಇರೋ ಹೆಂಗಸು ಅವಳು. ಅಲ್ಲಿಗೆ ನೀನು ಪದೇ ಪದೇ ಹೋಗೋದು ಸರಿಯಲ್ಲ. ನಿನಗೆ ಬಿಡು, ಆ ಟೀಚರ್ಗಾದರೂ ಬುದ್ಧಿ ಬೇಡವಾ? ಅಷ್ಟು ಒಳ್ಳೆ ಹುಡುಗಿ ಥರ ಕಾಣಿಸ್ತಾಳೆ, ನೋಡಿದರೆ ನಿನ್ನನ್ನು ಮನೆಗೆ ಎಷ್ಟು ಹೊತ್ತಲ್ಲದ ಹೊತ್ತಲ್ಲಿ ಬಿಟ್ಕೊಳ್ತಾಳೆ. ಯಾರನ್ನು ನಂಬೋಕ್ಕಾಗಲ್ಲ ಅನ್ನೋದು ಇದಕ್ಕೇನಾ? ಇಷ್ಟು ಸಲುಗೆ ಕೊಡೋದಕ್ಕೆ ಕಾರಣ ಏನು ಎಂದು ಅಜ್ಜ ಮುಂದೆ ಹೇಳೋ ಮುನ್ನವೇ ಲವ್ ಎಂದ. ಮೊದಲೇ ಅವನೊಬ್ಬ ಉರ್ಸಿಂಗ. ಈಗ ಕೇಳ್ಬೇಕಾ? ಅಜ್ಜನ ಮಾತಿಗೆ ರೋಸೆತ್ತು ಸತ್ಯ ಬಾಯ್ ಬಿಟ್ಬಿಟ್ಟಿದ್ದ. ಅಜ್ಜ ಅಚ್ಚರಿಯಾದ್ರೂ ಏನು ಎಂದಾಗ ಲವ್ ಮಾಡ್ತಾ ಇದ್ದೀನಿ ಟೀಚರ್ನ ಎಂದ ಜೋರಾಗಿ. ಹಾಗೆ ಅಜ್ಜನ ಮುಂದೆ ಬಂದು ಟೀಚರ್ನ ಮದುವೆ ಆಗ್ತೀನಿ ನಾನು ಚಲಪತಿ, I love ಹರ್ ಎಂದ. ಅಜ್ಜನ ಕಣ್ಣು ಕೆಂಪಾಯ್ತು. ಯಾರೇ ಆದರೂ ಆ ಪರಿಸ್ಥಿತಿಗೆ ಒಪ್ಪುವುದು ಕಷ್ಟವೇ. ಅದಕ್ಕೆ ಅಜ್ಜನಿಗೂ ಕೋಪ ಬಂತು. ಮದ್ವೆ ಆಗಿರೋ ಆ ಹೆಣ್ಣನ್ನ ಮದ್ವೆ ಆಗ್ತೀಯಾ? ಅದು ಒಂದು ಮಗು ಇರುವ ಟೀಚರ್ ಕೈ ಹಿಡಿತೀಯಾ ಎಂದು ಕೇಳಿದ್ರು. ಹೌದು ಎಂದ ನೇರವಾಗಿ. ನಿಂಗೇನು ತಲೆ ಕೆಟ್ಟಿದ್ಯಾ ತ್ರಿಶೂಲ್? ಒಂದ್ ಮಗು ಇರೋ ಹೆಣ್ಣಿನ ಕೈ ಹಿಡಿಯುವೆ ಅಂತ ಇಷ್ಟು ಗಂಭೀರವಾಗಿ ಹೇಳ್ತಾ ಇದ್ಯಾ? ಇದಕ್ಕೆ ಸಮಾಜ ಒಪ್ಪುತ್ತಾ? ಇದನ್ನ ಯಾರು ಒಪ್ತಾರೆ? ಸುಮ್ಮನೆ ನಿನಗೆ ಆಕರ್ಷಣೆ ಆಗಿರುತ್ತೆ. ಇದನ್ನ ಟೀಚರ್ ಹತ್ರ ಹೇಳೋ ಆಲೋಚನೆ ಮಾಡಬೇಡ, ಹೋಗಿ ಮಲ್ಗು ಎಂದರು. ಆದರೆ ಇನ್ನಷ್ಟು ಕೋಪಗೊಂಡ ತ್ರಿಶೂಲ್ ಅವರ ನೇರಕ್ಕೆ ನಿಂತು ಹೇಳಾಯ್ತು ಎಂದ. ಅವನ ಮಾತಿಗೆ ಅಜ್ಜ ಮತ್ತಷ್ಟು ಕೋಪಗೊಂಡು, ಏನ್ ಬಾಯ್ ಬಿಟ್ಟು ಹೇಳಿದ್ಯೋ? ಅದಕ್ಕೆ ಆ ಟೀಚರ್ ಒಪ್ಪಿಗೆ ಕೊಟ್ರಾ? ಕೊಡೋಕೆ ಅಸಾಧ್ಯ ಬಿಡು. ಇದನ್ನ ನೀನು ಒಪ್ಪಿದ್ರು ಆ ಹುಡುಗಿ ಒಪ್ಪಿರಲ್ಲ. ಸುಮ್ಮನೆ ಏನೇನೋ ಆಲೋಚನೆ ಮಾಡದೆ ಹೋಗಿ ನಿದ್ದೆ ಮಾಡು, ಒಳ್ಳೆ ಹುಡುಗಿಯನ್ನ ಎಂದು ಅವರು ಮುಂದೆ ಹೇಳುವ ಮುನ್ನವೇ ಅವರು ಮೊದಲು ಒಪ್ಪಲಿಲ್ಲ, ನಾನೇ ಪೀಡಿಸಿ ಒಪ್ಪಿಸ್ದೆ ಎಂದ. ಏನು ಎಂದು ಅವರು ಕೇಳುವಾಗ, ನಾನು ಶ್ರೇಯನ ಇಷ್ಟಪಡ್ತಾ ಇಲ್ಲ, ಸಾರಿ ಪ್ರೀತಿ ಮಾಡ್ತಾ ಇದ್ದೀನಿ. ನಾನೇ ಅವರನ್ನ ಹಿಂಬಾಲಿಸಿ ಒಪ್ಸಿದ್ದು. ಅವರನ್ನ ಟೈಮ್ ಪಾಸ್ಗೆ ಪ್ರೀತಿ ಮಾಡಿಲ್ಲ, ಮದುವೆ ಆಗೋಕ್ಕೆ ಪ್ರೀತಿ ಮಾಡ್ತಾ ಇರೋದು, ಮಾಡ್ತಾ ಇರ್ತೀನಿ ಕೂಡ. ನೋಡಿ, ನಿಮಗೆ ನಾಳೆ ಎಲ್ಲ ಹೇಳಬೇಕು ಅಂತ ಆಯ್ತಾ, ಅದನ್ನು ನೀವೇ ಅವಸರ ಮಾಡಿ ಈಗಲೇ ಕೇಳಿ ಒಳ್ಳೆ ಕೆಲಸ ಮಾಡಿದ್ರಿ, thanks. ಮತ್ತು ಇನ್ನೊಂದು ವಿಚಾರ, ನಾನು ಅವರನ್ನು ಮದುವೆ ಆಗೋದು ಪಕ್ಕ. ಮದುವೆಗೆ ಬಂದು ಆಶೀರ್ವಾದ ಮಾಡುವ ಮನಸ್ಸಿದ್ರೆ ಬನ್ನಿ, ಇಲ್ಲ ನಿಮ್ಮಿಷ್ಟ ಎಂದು ಖಾರವಾಗಿ ಹೇಳಿ ಹೋದ. ಅದನ್ನು ಕಂಡು ಅಜ್ಜನಿಗೆ ಏನ್ ಮಾಡಬೇಕು ತಾನೇ ತಿಳಿಲಿಲ್ಲ. ಪಕ್ಕದಲ್ಲಿದ್ದ ಅವರ ಬಲಗೈ ಬಂಟ ನರಹರಿ ಕಡೆ ನೋಡಿ, ನನ್ನ ಮೊಮ್ಮಗ ಒಪ್ಪಲು ಕಾರಣ ಸಾವಿರ ಇರಬಹುದು. ಅವನನ್ನ ಒಪ್ಪಿರುವ ಟೀಚರ್ಗೆ ಬುದ್ಧಿ ಎಲ್ಲಿಗೆ ಹೋಗಿದೆ ನರಹರಿ?
ಒಂದು ಕೆಲಸ ಮಾಡಿ, ಆ ಹುಡುಗಿಯ ಬಗ್ಗೆ ಅಂದರೆ ಅಪ್ಪ ಅಮ್ಮ ಇದ್ದರೆ ಅವರನ್ನು ನಾನು ಮೀಟ್ ಮಾಡೋ ವ್ಯವಸ್ಥೆ ಮಾಡಿ. ಯಾವುದೇ ಕಾರಣಕ್ಕೂ ಮಗು ಇರುವ ಆ ಹೆಣ್ಣು ನನ್ನ ಮೊಮ್ಮಗನ ಕೈ ಹಿಡಿಬಾರ್ದು. ಆ ರೀಚ ಹಾಗೂ ದಯಾ ಅವತ್ತೇ ಹೇಳಿದ್ರು, ನಾನೇ ತಡೆ ಮಾಡಿದೆ. ಈಗಲೇ ಹೋಗಿ ಆ ಶ್ರೇಯಾ ತಂದೆ ತಾಯಿ ಬಗ್ಗೆ ತಿಳಿದು ಅವರನ್ನು ನಾನು ಭೇಟಿ ಮಾಡುವ ವ್ಯವಸ್ಥೆ ಮಾಡಿ ಎಂದರು ಕೋಪದಲ್ಲಿ. ತಕ್ಷಣ ನರಹರಿ ಆಯ್ತು ಯಜಮಾನ್ರೆ ಎಂದು ಅಲ್ಲಿಂದ ಬೀಳ್ಕೊಟ್ಟ. ಅಜ್ಜ ಇನ್ನೂ ಅಷ್ಟೇ ಕೋಪದಲ್ಲಿ, ಒಬ್ಬ ಶಿಕ್ಷಕಿಯಾಗಿ ನನ್ನ ಮೊಮ್ಮಗನ ಕೈ ಹಿಡಿಯುವ ತಪ್ಪು ಆಲೋಚನೆ ಯಾಕೆ ಮಾಡಿದ್ಲು ಇವಳು ಎಂದ್ಕೊಂಡು ರೂಮಿಗೆ ಹೋದ್ರು. ಮಾರನೇ ದಿವಸ, ಲುಕ್, ಈ ಸರಿ ಬರ್ತಾ ಇರೋರು foreign delegates, be careful and also ಅವರಿಗೆ ಸಣ್ಣ ತೊಂದರೆ ಕೂಡ ಆಗದ ಹಾಗೆ ನೋಡ್ಕೋಬೇಕು. ಆ್ಯಂಡ್ ವಸಂತ್ ಅವರಿಗೆ ಚೆಕ್ ಇನ್ ಚೆಕ್ಔಟ್ ಕೂಡ ಫ್ಲೆಕ್ಸಿಬಲ್ ಆಗಿರಲಿ, ಗಾಟ್ it ಎಂದು ಆರ್ಡರ್ ಮಾಡ್ತಾ ಮೌಲ್ಯ ಹಾಗೆ ತೆರೆದು ಬಿಟ್ಟು ಹೋಗಿದ್ದ ವಾರ್ಡ್ರೋಬ್ ಕಡೆ ದೃಷ್ಟಿ ಹರಿಸಿದ. ಅವಳು ಯಾವುದು ಪರ್ಫೆಕ್ಟ್ ಆಗಿ ಮಾಡಲ್ಲ, ಬಟ್ಟೆ ತೆಗೆದುಕೊಂಡು ಕಡೆ ಪಕ್ಷ ಡೋರ್ ಕ್ಲೋಸ್ ಮಾಡುವಷ್ಟು ತಾಳ್ಮೆ ಇಲ್ಲ ಅಂತ ಬೈಕೊಂಡು ವಾರ್ಡ್ರೋಬ್ ಕ್ಲೋಸ್ ಮಾಡಲು ಬರ್ತಿದ್ದ ವೃಷಭ್. ವೃಷಭ್ ನನ್ನ ಮೇಲೆ ಭಾವನ ಹೊಗಳಿದ್ದು ನೋಡಿ ಯಾಕೆ ಕೋಪ ಮಾಡ್ಕೊಂಡ್ರು? ಹುಡುಗಿಯರಿಗೆ ಮಾತ್ರ ಜಲಸ್ ಅನ್ಕೊಂಡಿದ್ದೆ, ನೋ ಹುಡುಗರಿಗೂ ಇರುತ್ತೆ ತನ್ನಲ್ಲೇ ಹೇಳ್ಕೊಳ್ತಾ ಸ್ನಾನ ಮುಗಿಸಿ ಬಾತ್ರೂಮ್ ಹೊರಗೆ ಬಂದವಳಿಗೆ ವೃಷಭ್ ವಾರ್ಡ್ರೋಬ್ ಕಡೆಗೆ ಹೋಗಿದ್ದು ಕಾಣಿಸ್ತು. ತಕ್ಷಣ ತಾನು ವಿಭಾ ಅಕ್ಕನ ಲ್ಯಾಪ್ಟಾಪ್ ತಂದಿರೋದು ನೋಡಿದ್ರೆ ಅವನಿಗೆ ಅನುಮಾನ ಬರುತ್ತೆ, ಮತ್ತೆ ನೂರು ಪ್ರಶ್ನೆ ಮಾಡ್ತಾನೆ. ಈಗ ಕೋಪದಲ್ಲಿ ಮುನಿಸಲಿರುವಾಗ ಭಾವನ ಹುಡುಕುವೆ ಅಂತ ಗೊತ್ತಾದ್ರೆ ಮುಗೀತು ಕತೆ ಎಂದ್ಕೊಂಡು ವೃಷಭ್ ಸಾರಿ ನಾನು ವಾರ್ಡ್ರೋಬ್ ಕ್ಲೋಸ್ ಮಾಡೋದು ಮರ್ತು ಹೋಗಿದ್ದೆ ಎಂದು ಓಡೋಡಿ ಬಂದಿದ್ಲು. ತಕ್ಷಣ ಅವಳ ಕಡೆ ದುರ್ಗುಟ್ಟಿ, ನೀವು ಯಾವ ಕೆಲಸ ನೆಟ್ಟಿಗೆ ಮಾಡಿದ್ದೀರಾ ಮೌಲ್ಯ ಮೇಡಮ್? ಪಾಪ ನಿಮಗೆ ನಿಮ್ಮ ಭಾವನ ಬಗ್ಗೆ ಚಿಂತೆ ಮಾಡೋಕೆ ಟೈಮ್ ಸಾಲ್ತಲ್ಲ, ಇನ್ನು ವಾರ್ಡ್ರೋಬ್ ತೆರೆದು ಮುಚ್ಚುವ ಟೈಮ್ ಎಲ್ಲಿಂದ ಸಿಗಬೇಕು? ಆದರೆ ದಿನದಲ್ಲಿ ಎಲ್ರಿಗೂ ಇಪ್ಪತ್ನಾಲ್ಕು ಗಂಟೆ ಮಾತ್ರ ಇರುತ್ತೆ, ನಿಮಗಾಗಿ ಅದು ಹೆಚ್ಚೋದೂ ಇಲ್ಲ ಇಳಿಯೋದೂ ಇಲ್ಲ, ಆದರೆ ಓಡ್ತಾ ಇರುತ್ತೆ. ಈಗ ರೂಮ್ ಒಳಗಡಿರುವ ವಾರ್ಡ್ರೋಬ್ ನಿಮ್ಮದು, ಇನ್ನು ಹತ್ತು ದಿವಸಕ್ಕೆ ಅದು ಕೇವಲ ನಂದು ಎಂದು ಎಚ್ಚರಿಸಿ ಸ್ನಾನಕ್ಕೆ ಹೋದ. ಅವನು ಹೋದದ್ದು ನೋಡಿ ಇವ್ರಿಗೆ ಯಾಕಿಷ್ಟು ಕೋಪ ಅಂತ, ಇವ್ರು ಸ್ನಾನ ಮುಗಿಸಿ ಬರೋ ಅಷ್ಟರಲ್ಲಿ ಕೋಡ್ ರನ್ ಆಗಿದ್ಯಾ ನೋಡ್ತೀನಿ ಎಂದು ಲ್ಯಾಪ್ಟಾಪ್ ತೆರೆದು ನೋಡಿದ್ಲು. ಅದು results found, click here to view ಎಂದು ತೋರಿಸಿತ್ತು. ಅದನ್ನ ಕಂಡ ಕೂಡಲೇ, ಅಂದ್ರೆ ಭಾವನ ಇಮೇಜ್ ಈ ಐದು ವರ್ಷದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ, ನೋಡೋಣ ಎಂದು ಕ್ಲಿಕ್ ಮಾಡಿದ್ಲು. ಇಮೇಜ್ ಲೋಡ್ ಆಗೋಕೆ ಶುರುವಾಯಿತು. ಬೇಗ ಲೋಡ್ ಆಗು, ನನ್ನ ಆದರ್ಶ ಪತಿ ಹೊರಗೆ ಬಂದ್ರೆ ಕಷ್ಟ ಅನ್ನುವಾಗ ಲ್ಯಾಪ್ಟಾಪ್ ಶಟ್ ಡೌನ್ ಆಯಿತು. ಕರ್ಮ ಎಂದ್ಕೊಂಡು ಚಾರ್ಜರ್ ತೆರೆದು ಇನ್ನೇನು ಚಾರ್ಜ್ ಹಾಕಬೇಕು ಎದುರು ವೃಷಭ್ ನಿಂತಿದ್ದ. ಅವನನ್ನ ನೋಡಿ ದಪ್ಪಗಾಗಿ ಕಣ್ಬಿಟ್ಟು ತತ್ತರಿಸಿದ್ಲು ಮೌಲ್ಯ. ಚಿಂಟು, ಒಂದ್ ಒಂದೇ ತುತ್ತು ಲಾಸ್ಟ್ ಮೊಮ್ಮಗಾಗಿ ಆ ಮಾಡು ಬಂಗಾರ ಎಂದು ಅವನ ಹಿಂದೆ ಸುತ್ತಿದ್ದೆ ಸುತ್ತಿದ್ದು. ಅವನು ಆಗ್ಲೂ ಕೂಡ ಇದೇ ಹೇಳಿದ್ರಿ, ಈ ಸತಿ ನೋ
ಮಮ್ಮ ಸಾಕು ಎಂದು ಬಾಲ್ ಹಿಡಿದು ಆಟ ಆಡ್ತಾ ಅಮ್ಮನನ್ನ ಆಟ ಆಡಿಸ್ತಿದ್ದ. ಓಕೆ, ಇದು ಲಾಸ್ಟ್, ನೀನು ಜಾಣ ಮರಿ ಅಲ್ವಾ ಕಂದ ಎಂದು ಹಿಂದೆಯೇ ಓಡಿದ್ಲು. ನೋ, I am not ಜಾಣ ಮರಿ ಎಂದು ಮೋಟಾರ್ ಗನ್ ಹಿಡಿದು ಅಮ್ಮನಿಗೆ ಅದರಲ್ಲಿ ನೀರು ತುಂಬಿ ಶೂಟ್ ಮಾಡ್ತಾ ಹೇಳಿದ. ಚಿಂಟು, ಮನೆಯಲ್ಲಿ ಯಾವತ್ತು ಸೋಪಿ ನೀರು ಮಾಡಿದ್ದೆ, ಈಗ ಈ ನೀರಾಟ ಶುರು ಮಾಡ್ದ? ಈಗಷ್ಟೇ ಮನೆ ಕ್ಲೀನ್ ಆಗಿದೆ, ಅದನ್ನು ಪಕ್ಕಕ್ಕಿಡು. ಈ ಸಲ ತಾತ ಬರಲಿ, ನಿಂಗೆ ಯಾವ ಆಟದ ವಸ್ತು ಕೊಡಿಸ್ಬಿಡಿ ಅಂತ ಹೇಳ್ತೀನಿ, ಇದನ್ನೆಲ್ಲ ಅವರಿಗೆ ಕಟ್ ಕಳಿಸ್ತೀನಿ ಎಂದ್ಲು. ಆದರೆ ಅವನು ಹೆದರ್ದೆ, ನಾನು ಪಾರ್ಟ್ನರ್ ಹತ್ರ ತಗೊಳ್ತೀನಿ, ಪಾರ್ಟ್ನರ್ ನನಗೆ ನೋ ಅನ್ನಲ್ಲ ಎಂದು ಅಮ್ಮನನ್ನು ಅಣುಕಿಸಿ ಹೇಳಿದ. ಅವನು ಮುದ್ದು ಮುದ್ದಾಗಿ ಪಾರ್ಟ್ನರ್ ಎನ್ನುವುದು ನೋಡ್ತಾ ತಟ್ಟೆ ಪಕ್ಕಕ್ಕಿಟ್ಟು ಮಗನನ್ನ ಎತ್ಕೊಂಡು, ಚಿಂಟು, ನಿಂಗೆ ನಿನ್ನ ಪಾರ್ಟ್ನರ್ ಅಂದರೆ ಇಷ್ಟನಾ ಎಂದು ಕೇಳಿದ್ಲು. ಮಮ್ಮ ನನಗೆ ಪಾರ್ಟ್ನರ್ ಅಂದರೆ ತುಂಬ ಇಷ್ಟ ಎಂದ ಮುದ್ದಾಗಿ. ಯಾಕಿಷ್ಟ ಎಂದು ಮರು ಪ್ರಶ್ನೆ ಕೇಳಿದಾಗ, ಪಾರ್ಟ್ನರ್ ತುಂಬ ಒಳ್ಳೆಯವರು, ಅವತ್ತು ನಾನು ಒಬ್ಬನೇ ಕೂತಿದ್ದೆ, ನನ್ನ ಯಾರೂ ಮಾತಾಡ್ಸೋಕೆ ಬರಲಿಲ್ಲ, ಆದರೆ ಪಾರ್ಟ್ನರ್ ಬಂದು ನನ್ನ ಮಾತಾಡಿಸಿ ಸ್ಕೂಲ್ಗೆ ಸೇರಿಸಿದ್ರು ಎಂದು ಅವನು ಹೇಳುವಾಗ, ಚಿಂಟು, ಯಾರಾದರೂ ಏನಾದರೂ ಕೊಡಿಸಿದ್ರೆ ಮಾತ್ರ ಇಷ್ಟಪಡೋದು ತಪ್ಪು, ಹಾಗಾದರೆ ನಿನ್ನ ಪಾರ್ಟ್ನರ್ ನಿಂಗೆ ಬೊಂಬೆ ಕೊಡಿಸ್ದೆ ಸ್ಕೂಲಿಂದ ಈಚೆ ಹಾಕ್ಸಿದ್ರೆ ಇಷ್ಟ ಆಗಲ್ವಾ ಎಂದು ಕೇಳಲು, ಆದರೂ ಇಷ್ಟ ಆಗ್ತಾರೆ ಅಮ್ಮ ಎಂದ. ಯಾಕಿಷ್ಟ ಎಂದು ಕೇಳುವಾಗ, ಅವರಿಗೆ ನೀವು ಯಾವಾಗಲೂ ಸ್ಮೈಲ್ ಮಾಡೋದು ಇಷ್ಟ, ನನಗೂ ನೀವು ಯಾವಾಗಲೂ ಸ್ಮೈಲ್ ಮಾಡೋದೇ ಇಷ್ಟ ಎಂದು ಅಮ್ಮನ ಕೆನ್ನೆ ಹಿಂಡಿ, ಮಮ್ಮ ನೀವು ಪಾರ್ಟ್ನರ್ ಸಿಗೋಕ್ಕೂ ಮುಂಚೆ ಯಾವಾಗಲೂ ಅಳ್ತಾ ಇದ್ರಿ, ಆದರೆ ಪಾರ್ಟ್ನರ್ ಸಿಕ್ಕಾದ್ಮೇಲೆ ಸ್ಮೈಲ್ ಮಾಡ್ತಾ ಇರ್ತೀರಾ, ಅದಕ್ಕೆ ನನಗೆ ಪಾರ್ಟ್ನರ್ ಇಷ್ಟ ಎಂದ. ಮಗನ ಮನಸ್ಸಿಗೂ ಅಮ್ಮನ ಮೊಗದಲ್ಲಿ ನಗು ಮೂಡುವುದು ಕೇವಲ ತ್ರಿಶೂಲ್ನಿಂದ ಅಷ್ಟೇ ಎಂದು ಅರ್ಥವಾಗಿತ್ತು. ಆ ಸತ್ಯಕ್ಕೆ ಶ್ರೇಯ ತಲೆ ಬಾಗಲೇಬೇಕಾಯ್ತು. ಅವಳು ಮಗನನ್ನ ನೋಡಿ, ಚಿಂಟು, ನಿಂಗೆ ಮೊಮ್ಮ ಯಾವಾಗಲೂ ಸ್ಮೈಲ್ ಮಾಡೋದು ಎಷ್ಟಿಷ್ಟ ಎಂದು ಕೇಳಿದ್ಲು. ತುಂಬ ಇಷ್ಟ ಮೊಮ್ಮ ಎಂದ. ಮತ್ತೆ ಪಾರ್ಟ್ನರ್ ಅಂದರೆ ಎಂದು ಕೇಳಿದಾಗ, ನಿಮ್ಮ ಸ್ಮೈಲ್ ಅಷ್ಟೇ ಇಷ್ಟ ಮಮ್ಮ ಎಂದ. ಅವನ ಮುದ್ದು ಉತ್ತರಕ್ಕೆ ಸೋತು ಒಮ್ಮೆ ಅಪ್ಪಿ ಆನಂದ ಬಾಷ್ಪ ಸುರಿಸಿದಾಗ, ಮೊಮ್ಮ ನೀವು ಯಾವಾಗೂ ಸ್ಮೈಲ್ ಮಾಡ್ತೀರಾ ಅಲ್ವಾ ಮೊಮ್ಮ, ನನಗೆ ನೀವು ಅಳೋದು ನೋಡಿದ್ರೆ ಅಳು ಬರುತ್ತೆ ಮೊಮ್ಮ ಎಂದು ತುಟಿ ಮರಚಿ ಹೇಳಿದಾಗ ಅವನ ಹಣೆಗೆ ಮುದ್ದಿಟ್ಟು, ಇಲ್ಲ ಚಿಂಟು, ನನಗೆ ಅನಿಸೋ ಪ್ರಕಾರ ನಿಮ್ಮ ಪಾರ್ಟ್ನರ್ ಇರುವಾಗ ನನಗೆ ಅಳೋ ಅವಶ್ಯಕತೆ ಬರಲ್ಲ ಅನ್ಸುತ್ತೆ, ಮಮ್ಮ ಅಳಲ್ಲ, ಓಕೆನಾ ಎಂದಳು ನಗುಮೊಗದಲ್ಲಿ. ಓಕೆ ಮಮ್ಮ ಎಂದು ಅಮ್ಮನನ್ನ ಪುಟ್ಟ ಗುಬ್ಬಿಯಂತೆ ಅಪ್ಪಿದ. ಅವಳು ಹಾಗೆ ಅಪ್ಪಿ, ಆದರೆ ಈ ಸಮಾಜ ಮೊಮ್ಮನ ಅಳಿಸಿದ್ರೆ ಏನು ಮಾಡಲಿ ಎಂದುಕೊಂಡಳು ಮನಸ್ಸಲ್ಲಿ. ತಕ್ಷಣ ಮನೆ ಬೆಲ್ಲಾಯ್ತು. ನಾನು ಹೋಗಿ ನೋಡ್ತೀನಿ, ನೀನು ಆಡ್ಕೊ ಹೋಗು ಎಂದು ಕಣ್ಣುರ್ಸ್ಕೊಂಡು ಬಾಗ್ಲು ತೆರೆದ್ಲು. ತ್ರಿಶೂಲ್ ಭೂಷಣ್ ನಿಂತಿದ್ದ. ಅವನನ್ನ ನೋಡಿ ತುಸು ನಗುಮೊಗದಲ್ಲಿ ಬಾಗ್ಲು ತೆರೆದು, ಗುಡ್ ಮಾರ್ನಿಂಗ್ ತ್ರಿಶೂಲ್ ಎಂದ್ಲು. Very very good morning teacher ಎನ್ನುತ್ತಾ ಒಳ ಬಂದು ಅವಳ ಮುಂದೆ ರೋಸ್ ಹಿಡಿದ. ಒಮ್ಮೆ ಅವನನ್ನು ಮತ್ತೊಮ್ಮೆ ರೋಸ್ನ ನೋಡಿ, ಇದು ನನ್ಗ ಎಂದ್ಲು. ಇಲ್ಲ, ಮಿಸ್ ಆಗಿ ತಂದುಬಿಟ್ಟೆ. ಕೇಳೋದು ನೋಡಿ, ಈ ಫೇವ್ರೆಟ್ ಸ್ಟೂಡೆಂಟ್ ತನ್ನ ಫೇವ್ರೆಟ್ ಟೀಚರ್ಗೆ ಮಾತ್ರ ಈ ರೀತಿ ರೋಸ್ ತರೋಕೆ ಸಾಧ್ಯ, ಬೇರೆ ಕ್ಲಾಸ್ ಟೀಚರ್ ತರೋಕೆ ಆಗೋದಿಲ್ಲ ಎಂದು ಕಣ್ಣೊಡೆದು ಅವಳ ಕೈಗೆ ರೋಸ್ ಇಟ್ಟು, ಹೋಗಿ ಬೇಗ ರೆಡಿಯಾಗಿ ಬನ್ನಿ, ನಾವಿವತ್ತು ಔಟಿಂಗ್ ಹೋಗ್ತಾ ಇದ್ದೀವಿ, and it's water world and one cup coffee please ಎಂದ. ಅದನ್ನು ಕೇಳ್ತಾ ಓಡೋಡಿ ಬರುವ ಚಿಂಟು ವಾಟರ್ ವರ್ಲ್ಡಾ ಎಂದ. ಎಸ್, ಎಲ್ಲ ವಾಟರ್ ಗೇಮ್ಸ್ ಎಂಜಾಯ್ ಮಾಡೋಣ, ಓಕೆ ಕಮ್, ನಿನ್ನ ನಾನು ರೆಡಿ ಮಾಡ್ತೀನಿ ಎಂದು ಮಗುನ ಕರ್ಕೊಂಡು ಹೊರಟವನು ಒಮ್ಮೆ ಟೀಚರ್ ಕಡೆ ನೋಡ್ದ. ಅವಳು ಏನೋ ವಿಚಿತ್ರವಾಗಿ ನೋಡ್ತಾ ನಿಂತಿದ್ಲು. ಬಾಸ್, ನೀವು ಹೋಗಿ ಬಟ್ಟೆ ತೆಗೀರಿ, ನಾನು ಬರ್ತೀನಿ ಎಂದು ಮಗುನ ರೂಮಿಗೆ ಕಳುಹಿಸಿ ಟೀಚರ್ ಬಳಿ ಬಂದವನು, ಟೀಚರ್ ಏನಾಯಿತು, ಯಾಕೊಂಥರ ನೋಡ್ತಾ ಇದ್ದೀರಾ ಎಂದು ಕೇಳ್ದ. ಏನಿಲ್ಲ ಎಂದು ಹೊರಟವಳನ್ನು ತನ್ನ ಬಳಿ ಎಳೆದುಕೊಂಡು, ಹ್ಞೂ ಏನೂ ಇಲ್ಲ ಅನ್ನೋ ನಿಮ್ಮ ಮಾತಿಗೂ ಏನೋ ಇದೆ ಅನ್ನೋ ಈ ಕಣ್ಣಿಗೂ ಹೊಂದಾಣಿಕೆ ಆಗ್ತಾ ಇಲ್ಲ ಎಂದ. ತ್ರಿಶೂಲ್, ತಾತನ ಹತ್ರ ನಮ್ಮ ಕತೆ ಬಗ್ಗೆ ಮಾತಾಡಿಲ್ಲ ತಾನೆ ಎಂದು ಕೇಳಿದ್ಲು. ತಕ್ಷಣ ತ್ರಿಶೂಲ್ ಮುಖ ಮಂಕಾಯ್ತು. ತ್ರಿಶೂಲ್ ಹೇಳಿ ಎಂದು ಮತ್ತೊಮ್ಮೆ ಕೇಳಿದಾಗ, ಹಾಂ ಏನೂ ಇಲ್ಲ ಎಂದು ಸುಳ್ಳು ಹೇಳ್ದ. ತ್ರಿಶೂಲ್, ಇನ್ನೂ ಟೈಮ್ ಇದೆ, ಮತ್ತೊಮ್ಮೆ ಯೋಚನೆ ಮಾಡಿ, ನಿಮ್ಮ ಮನಸ್ಸು ಬದಲಾಗ್ಬೋದು ಅನ್ಸುತ್ತೆ. ನಿಮಗೆ ಏನು ಕೊರತೆ ಇಲ್ಲ, ನಿಮ್ಮ ಕೈ ಹಿಡಿಯೋಕೆ ಪುಣ್ಯ ಮಾಡಿರಬೇಕು. ಯಾಕೋ ನನ್ನ ಮನಸ್ಸು ಒಂಥರ ಒದಾಡ್ತಿದೆ ತ್ರಿಶೂಲ್ ನನಗೆ ಅಂತ ಮುಂದೇನೋ ಹೇಳೋ ಮುನ್ನವೇ ಕೋಪಗೊಳ್ಳುವ ತ್ರಿಶೂಲ್, ನಿನಗೆ ಒಂದ್ಸತಿ ಹೇಳಿದ್ರೆ ಅರ್ಥ ಆಗಲ್ವಾ? I love you ಅಷ್ಟೇ. ಈ ಲೈಫ್ನಲ್ಲಿ ನನ್ನ ಮದುವೆ ಆದರೆ it's you, ನಿನ್ನಷ್ಟೇ. ಇಲ್ಲಾಂದರೆ ಸನ್ಯಾಸಿ ಆಗ್ತೀನಿ ನಾನು. ಲೈಫ್ ಲಾಂಗ್ ಹೀಗೆ ಇರ್ತೀನಿ. ಇನ್ನೊಂದು ಸಾರಿ ಈ ಪ್ರಶ್ನೆ ಮಾಡಿ ನನ್ನ ಮನಸ್ಸು ಚೇಂಜ್ ಮಾಡುವ ಪ್ರಯತ್ನ, ಲೈಫ್ ಲಾಂಗ್ ನಾನು ಬ್ರಹ್ಮಚಾರಿಯಾಗಿ ನರಳೋದು ನೋಡಬೇಕಾಗತ್ತಾ ನೀನು ಎಂದು ಅವಳನ್ನ ದೂರ ತಳ್ಳಿ ಹೋದ. ಅವನ ಕಣ್ಗಳಲ್ಲಿ ಅವಳ ಮೇಲಿರುವ ಪ್ರೀತಿಯನ್ನು ಕಂಡವಳಿಗೆ ತನ್ ಮತ್ತೆ ಇಂಥ ಪ್ರಶ್ನೆ ಕೇಳಬಾರ್ದು ಅನ್ನಿಸ್ತು. ಏನಿದು ಮೌಲ್ಯ, ಇದು ಹೇಗೆ ಬಂತು ಎಂದು ವೃಷಭ್ ಲ್ಯಾಪ್ಟಾಪ್ ಕಡೆ ನೋಡ್ತಾ ಕೇಳಲು ತಬ್ಬಿಬ್ಬುಗೊಳ್ಳುವ ಮೌಲ್ಯ, ಅದು ಏನಿಲ್ಲ, ಅದು ಅಕ್ಕ ಹತ್ರ ಮೂವಿ ನೋಡೋಕೆ ಅಂದರೆ ಲ್ಯಾಪ್ಟಾಪ್ ತಂದಿದ್ದೆ ಅಷ್ಟೇ ವೃಷಭ್ ಎಂದಳು. Are you serious ಎಂದು ಲ್ಯಾಪ್ಟಾಪ್ ಬಳಿ ಬರ್ತಾನೆ. ಚಾರ್ಜರ್ ಆಗಷ್ಟೇ ಹಾಕಿ ಲ್ಯಾಪ್ಟಾಪ್ ಆನ್ ಕೊಟ್ಟಿದ್ದ ಮೌಲ್ಯ ಕೈಕಾಲು ನಡುಗ್ತಿದೆ. ವೃಷಭ್, ಅಷ್ಟೇ, ಇನ್ನೇನು, ಇನ್ಯಾಕೆ ತರ್ತೀನಿ ಎಂದು ಮನಸ್ಸಲ್ಲೇ ಗಣೇಶ ಕಾಪಾಡು ತಂದೆ, ದಯವಿಟ್ಟು ಕಾಪಾಡು ಎಂದು ಬೇಡಿಕೆ ಇಟ್ಲು. ಗಣಪತಿಯವಳ ಬೇಡಿಕೆ ಒಪ್ಪಿದ್ರು ಅನ್ಸುತ್ತೆ. ತಕ್ಷಣ ವೃಷಭ್ಗೆ ತಮಸ್ ಕಡೆಯಿಂದ ಕರೆ ಬಂತು. ಅದನ್ನು ನೋಡಿದವನು, ಬರೀ ಮೂವಿ ಆದರೆ ಓಕೆ ಮೌಲ್ಯ ಮೇಡಮ್, ಅಕಸ್ಮಾತ್ ಬೇರೆ ಏನಾದರೂ ಆದರೆ ನಿಮಗೆ ಲೈಫ್ ಟೈಮ್ ಪನಿಷ್ಮೆಂಟ್ ಸಿಗುತ್ತೆ ಎಂದು ಎಚ್ಚರಿಸಿ ಹೋದ. ಆತ ಹೋದ ಕೂಡಲೇ ನಿಟ್ಟುಸಿರು ಬಿಡುವ ಮೌಲ್ಯ, ಅಬ್ಬಾ thanks Ganesha ಎಂದ್ಕೊಂಡು ಲ್ಯಾಪ್ಟಾಪ್ ಕಡೆ ನೋಡಲು ಫೋಟೋ ಲೋಡ್ ಆಗಿತ್ತು. ನೋಡಿದವಳ ಕಣ್ಣು ಮತ್ತಷ್ಟು ಅರಳಿತು. ಭಾವ ಏನಿಷ್ಟು ಚೇಂಜ್ ಆಗಿದ್ದಾರೆ? ಇದು ಮುಂಬೈ ಗೇಟ್ ಅಲ್ವಾ? ಅಲ್ಲಿ ಸೆಲ್ಫಿ ತಗೊಂಡು ಹಾಕಿದ್ದಾರೆ ಅಂದ್ರೆ ಭಾವ ಇಂಡಿಯಾದಲ್ಲೇ, ಅಂದ್ರೆ ಮುಂಬೈನಲ್ಲೇ ಇದ್ದಾರಾ ಎಂದು ಆ ಫೋಟೋ ಯಾವಾಗ ತೆರೆದದ್ದು ಅಂತ ನೋಡಿ, ಇದು ಮೂರು ತಿಂಗಳ ಹಿಂದೆ ಫೋಟೋ ಎಂದು ಆ ಫೋಟೋವನ್ನ ತನ್ನ ಮೇಲ್ ಐಡಿಗೆ ಕಳುಹಿಸಿಕೊಂಡು, ಬಟ್ ಇವರು ಎಫ್ ಬಿಯಿಂದ ಅಲ್ಲ, ಇನ್ಸ್ಟಾ ಅಕೌಂಟ್ನಲ್ಲಿ ಹಾಕಿರೋದು. ಅಕೌಂಟ್ ಪ್ರೊಫೈಲ್ ಪಿಕ್ ಮಾಡಿದ್ರೆ ನೋಡ್ಬೋದು. ಪ್ರೈವೇಟ್ ಅಕೌಂಟ್ ಇದು, ನನ್ನ ಹತ್ರ ಮೊಬೈಲ್ ಬೇರೆ ಇಲ್ಲ, ಏನು ಮಾಡಲಿ ಎಂದು ಉಗುರು ಕಚ್ಕೊಂಡು ಮತ್ತೆ ವೃಷಭ ಬರೋದು ನೋಡಿ ಲ್ಯಾಪ್ಟಾಪ್ ಹಾಗೆ ಮುಚ್ಚಿ ಅಕ್ಕನಿಗೆ ಕೊಟ್ಟು ಬರ್ತೀನಿ ಎಂದು ಹೊರ ನಡೆದ್ಲು ಸರಸರನೆ. ಈ ಮೌಲ್ಯ ಯಾಕೆ ವಿಚಿತ್ರವಾಗಿ ಆಡ್ತಾ ಇರೋದು ಎಂದು ಅನುಮಾನಿಸಿ ತಯಾರಾಗೋಕೆ ಹೋದ. ಅಲ್ಲಿ ಎಲ್ಲ ವಾಟರ್ ಗೇಮ್ಸ್ ಆಡ್ಬೋದಾ ಪಾರ್ಟ್ನರ್ ಎಂದು ಚಿಂಟು ಕೇಳುವಾಗ, ಎಸ್ ಆಲ್ ಗೇಮ್ಸ್ ಆಡು, I am with you ಎಂದು ಪುಟ್ಟ ಚಿಂಟುಗೆ ಪ್ಯಾಂಟು ಶರ್ಟ್ ಹಾಕಿ ತನ್ನ ಹೊಸ ಕೂಲಿಂಗ್ ಗ್ಲಾಸ್ ಹಾಕ್ತಾ, ಚಿಂಟು ನಿನಗೆ ನನ್ನ ಕಂಪ್ನಿ ಇಷ್ಟನೋ ಇಲ್ವೋ ಎಂದು ಕೇಳಿದ. ತುಂಬ ಇಷ್ಟ, you are my favourite partner ಎಂದು ಚಿಂಟು ಅವನ ಕೆನ್ನೆಗೆ ಮುತ್ತಿಟ್ಟ. ರಿಯಲಿ ಯಾಕಿಷ್ಟ ಎಂದು ಮಗು ಬಳಿ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳೋಕೆ ನೋಡಿದಾಗ, ಪಾರ್ಟ್ನರ್ ಮೊಮ್ಮ ಕೂಡ ಅದೇ ಕ್ವೆಶ್ಚನ್ ಕೇಳಿದ್ರು, ನೀವು ಕೂಡನಾ ಎಂದು ರಾಗ ತೆಗೆದ ಪುಟಾಣಿ. ನಿಮ್ಮಮ್ಮ ಅದೇ ಕ್ವೆಶ್ಚನ್ ಕೇಳಿದ್ರಾ ಎಂದು ಕಣ್ಣಾಡಿಸಿ ಕೇಳಿದ ತ್ರಿಶೂಲ್. ಹೌದು ಪಾರ್ಟ್ನರ್, ಆ್ಯಂಡ್ ಪಾರ್ಟ್ನರ್ ನೀವು ಮೊಮ್ಮ ಮುಖದಲ್ಲಿ ಯಾವಾಗಲೂ ಸ್ಮೈಲ್ ತರಿಸ್ತೀರಲ್ವಾ, ಅದಕ್ಕೆ ನೀವಿಷ್ಟ ಅಂತ ಹೇಳ್ದೆ ಎಂದು ಚೋಟು ಹೇಳುವಾಗ, ಮೊಮ್ಮ ಏನು ಹೇಳಿದ್ರು ಎಂದು ಕುತೂಹಲದಿಂದ ಕೇಳಿದ. ನಿನ್ನ ಪಾರ್ಟ್ನರ್ ಇರೋವರೆಗೂ ನಾನು ಅಳೋದಿಲ್ಲ ಅಂದ್ರು ಎಂದು ತ್ರಿಶೂಲ್ ಮನಸ್ಸಿಗೆ ಹಾಯ್ ಎನಿಸುವ ಉತ್ತರ ಕೊಟ್ಟಿದ್ದ. ಅಂದರೆ ಟೀಚರ್ ನನ್ನ ಮನ್ಸಾರೆ ಒಪ್ಪಿದ್ದಾರೆ, ಅದಕ್ಕೆ ಉತ್ತರ ಕೊಟ್ಟಿರೋದು ಎಂದ್ಕೊಂಡು, ಬಾಸ್ ನೀವಿಲ್ಲೇ ಕೂತಿರಿ, ನಾನೀಗ ಬಂದೆ ಎಂದು ಎದ್ದೋಗ್ಬೇಕು. ಪಾರ್ಟ್ನರ್ ಮೊಮ್ಮ ಮುಖದಲ್ಲಿ ಹೀಗೆ ಸ್ಮೈಲ್ ಮಾಡಿಸ್ತೀರಾ ಅಲ್ವಾ ಎಂದು ಮುದ್ದಾಗಿ ಕೇಳಿದ ಚಿಂಟು. ಪ್ರಾಮಿಸ್ ಎಂದು ಖುಷಿಯಲ್ಲಿ ಶ್ರೇಯಾ ಬಳಿ ಆಗ್ಲೇ ಒರಟಾಗಿ ನಡ್ಕೊಂಡ ಕಾರಣಕ್ಕೆ ಕ್ಷಮೆ ಕೇಳಲು ಅಡುಗೆ ಮನೆ ಕಡೆಗೆ ಬಂದ. ಅವಳು ಅವನಿಗಾಗಿ ಕಾಫಿ ಮಾಡಿ ಕಪ್ಪಿಗೆ ಬಗ್ಗಿಸ್ತಿದ್ಲು. ಯಾವುದೋ ಸಿಂಪಲ್ ಸೀರೆಯಲ್ಲಿ ಕೂದಲನ್ನು ಬನ್ ಕಟ್ಟಿ ತನ್ನ ಪಾಡಿಗೆ ಕೆಲಸದಲ್ಲಿದ್ದ ಶ್ರೇಯಾನ ನೋಡಿ ತ್ರಿಶೂಲ್ ಮನಸ್ಸು ಒಂದೆಜ್ಜೆ ಮುನ್ನಡೆಯುವ ಮನಸ್ಸು ಮಾಡಿತ್ತು. ತ್ರಿಶೂಲ್ ಕಾಫಿ ಎಂದು ಇನ್ನೇನು ಅವನ ಕಡೆ ನೋಡಬೇಕು ಅಷ್ಟರಲ್ಲಿ ಅವನೇ ಅವಳ ಬೆನ್ನಿಗೆ ಅಪ್ಪಿಬಿಟ್ಟಿದ್ದ. ಕಾಫಿ ಕಪ್ನ ಅಲ್ಲೇ ಇಟ್ಟ ಶ್ರೇಯಾಳ ಉಸಿರು ಹಾದಿ ತಪ್ಪಿತು. ಮುಂದೆ ಮುಂದಿನ ಸಂಚಿಕೆಯಲ್ಲಿ. ತ್ರಿಶೂಲ್, ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಎಂದ್ಲು. ಹೇಳು ಶ್ರೇಯಾ ಎಂದಾಗ, ನಾನು ನೀವು ಅಂದ್ಕೊಂಡ ಹಾಗೆ ಡೈವೋರ್ಸ್ ಆಗಿರೋ ಬಿಡುವಿನ ಹೆಣ್ಣಲ್ಲ, ನನಗೆ ಡೈವೋರ್ಸ್ ಆಗಿಲ್ಲ ತ್ರಿಶೂಲ್ ಎಂದ್ಲು. ತಕ್ಷಣ ಅವಳ ಕೈ ಬಿಟ್ಟು ವಾಟ್ ಎಂದ ಅಚ್ಚರಿಯಿಂದ. ಓಡ್ ಹೋಗಿದ್ದಾನೆ ಅಂದೆ ಎಂದ. ಹೌದು, ಆದರೆ ನನಗೆ ಕಾನೂನಿನ ಪ್ರಕಾರ ಅವನಿಂದ ಮುಕ್ತಿ ಸಿಕ್ಕಿಲ್ಲ ಎಂದ್ಲು. ಮುಂದೆ ವಾಯ್ಸ್ ತುಂಬ ಕೆಟ್ಟೋಗಿದೆ, ಕೆಟ್ಟದಾಗಿದೆ ಗೊತ್ತು, ಆದ್ರೂ ಕತೆನ ಕೇಳ್ತಾ ಇರೋರಿಗೆ ತುಂಬ thanks. ಕೇಳಿಲ್ಲ ಅಂದ್ರೂ ಪರವಾಗಿಲ್ಲ, ಮ್ಯೂಟ್ ಮಾಡಿ ಓದ್ಕೊಂಡ್ಬಿಡಿ ಆಯಿತಾ. ಇನ್ನೂ ಒಂದೆರಡು ದಿವಸ ಹೀಗೆ ಇದ್ರೂ ಇರ್ಬೋದು, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.